ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಜೊತೆಗೆ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಪೂಜೆನೂ ಮಾಡಿದೆ. ಜಸ್ಟ್ ಈಗ ನಾಷ್ಟ ಅದು ಮಾಡೇ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತು ತಿಂಡಿಗೆ ಅಂತಂದು ಹೇಳಿ ಮಸಾಲೆ ರೊಟ್ಟಿ ಮಾಡಿದ್ದೆ ರೀ, ಅಕ್ಕಿ ರೊಟ್ಟಿ. ಸೊ ಮಸ್ತ್ ಅಂದ್ರೆ ಮಸ್ತಾಗಿದ್ದು. ಹಂಗೆ ಬೆಳಿಗ್ಗೆ ಗೊತ್ತಲ್ರಿ, ಕುಕ್ಕರೆಲ್ಲ ಇಟ್ಕೊಂಡೇ ಬಿಟ್ಟಿದ್ದೆ. ಸೊ ಒಂದೆರಡು ಆಲೂಗಡ್ಡೆ ಮತ್ತು ಅನ್ನ ಕುದಿಸಿ ಅನ್ನ ಜೊತೆಗೆ ಆಲೂಗಡ್ಡೆ ಕೆಳಗೆ ಹಾಕಿದೆ. ಸೊ ಅದು ಆಗೈತಿ, ಹಾಲು ಕಾಸ್ಕೊಂಡೀನಿ. ಸೊ ಟಿಫಿನಿಗೆ ಅಂತ ಹೇಳಿದ್ನಂದ್ರೆ ಮಸಾಲೆ ರೊಟ್ಟಿ ಮಾಡಿದ್ದೆ, ಯಾಕಂದರೆ ಸಿದ್ದು ಭಾಳ ಇಷ್ಟಪಡ್ತಾನೆ ಅವನ್ನ. ಸೊ ಹೀಗಾಗಿ ಟಿಫಿನಿಗೂ ಆಗ್ತೈತಿ ಮತ್ತು ಇದಕ್ಕೂ ಆಗ್ತೈತಿ ಅಂತಂದು ಹೇಳಿ ಬೆಳಗ್ಗೆ ಎಲ್ಲರಿಗೂ ಮಸಾಲೆ ರೊಟ್ಟಿ ಮಾಡಿದ್ದೆ. ಸ್ವಲ್ಪ ಇನ್ನೂ ಹಿಟ್ಟು ಉಳ್ದೈತೆ ನೋಡ್ರಿ, ಯಾಕಂದ್ರೆ ಮಧ್ಯಾಹ್ನಕ್ಕೆ ನಮಗೆ ಮತ್ತೆ ನಾನು ಮಧ್ಯಾಹ್ನ ಬಂದು ತಿಂತೀನಿ ಅಂತ ಹೇಳಿ ನಾನು ಸೊ ಒಂದು ಸ್ವಲ್ಪ ಒಂದು ಸ್ವಲ್ಪ ಹಿಟ್ಟು ಇಟ್ಟಿನಿ, ಒಂದು ಸ್ವಲ್ಪ ಜಾಸ್ತಿನೇ ಕಲಸಿರ್ತೀನಿ ನಾನು ಯಾವಾಗಲೂ. ಹೀಗಾಗಿ ನಾವು ಈಗ ಒಂದು ಸ್ವಲ್ಪ ಹೆಸರು ಕಾಳದ್ದು ಮೊಳಕೆ ಹೊಡೆದ ಕಾಳು ಅದಾವ, ಅವನ್ನ ಒಂದು ಸ್ವಲ್ಪ ಪಲ್ಯ ಮಾಡ್ಕೊತೀನಿ. ಒಂದು ಸ್ವಲ್ಪ ನೆನೆ ಇಟ್ಟು ಸಿದ್ದಿನ ಸಲುವಾಗಿ ಯಾವಾಗಾರ ಈ ಥರ ಈ ರೀತಿ ಕಾಳು ಏನು ಮಾಡ್ತೀನಿ, ಬಟ್ ನೆನೆಸಿ ಮೊಳಕೆ ಒಡೆಸಿ ಇಟ್ಕೊಂಡಿರ್ತೀನಿ, ನಾನು ಸ್ಟೋರ್ ಮಾಡಿ ಇಟ್ಕೊಂಡೆ ಇಟ್ಕೊಂಡಿರ್ತೀನಿ. ಯಾವಾಗಾದರೂ ಏನಾದರೂ ಪಟ್ನ ಮಾಡ್ಬೇಕಂದ್ರೆ ಡಿಫ್ರೆಂಟಾಗಿ ಏನಾದರೂ ಪಲ್ಯ ಮಾಡೋಕ್ಕೆ ಚಲೋ ಆಗ್ತೈತಿ ಅಂತ ಹೇಳಿ ಇಷ್ಟು. ಮತ್ತು ಸ್ಕೂಲಿಗೆ ಉಸಳು ಕಟ್ಟಿದ್ರೆ ಮಸ್ತ್ ಅಂದ್ರೆ ಮಸ್ತ್ ತಿಂತಾನೆ ರೀ ಅವನು. ಸೊ ಇಷ್ಟಿನ್ನು ಮಸಾಲೆ ಅಕ್ಕಿ ರೊಟ್ಟಿ ಹಿಟ್ಟು ಐತಿ, ಇದ್ರೊಳಗೆ ನಾನೆಲ್ಲ ಹಾಕ್ಬಿಡ್ತೀನಲ್ಲ, ಅವನಿಗೆ ಇಷ್ಟ ಆಕತಿ. ಮತ್ತು ಕಡಲೆಬೇಳೆ, ಅಜ್ವಾನ, ಜೀರಿಗೆ, ಬಿಳಿ ಎಳ್ಳು, ಸಣ್ಣ ಈರುಳ್ಳಿ ಹೆಚ್ಚಿರ್ತೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅಕ್ಕಿ ಹಿಟ್ಟು ಹಾಕಿ ಬಿಸಿನೀರು ಹಾಕಿ ನಾದಿರ್ತೀನಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತಿ. ಇದ್ರ ಜೊತೆಗೆ ಸೇಜ್ವಾನ್ ಚಟ್ನಿ ಇಲ್ಲ ಸಾಸ್ ಹಚ್ಕೊಂಡು ತಿಂತಾನೆ. ತುಪ್ಪ ಹಾಕಿ ಮಾಡಿಕೊಟ್ಬಿಟ್ಟೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ತಿಂತಾರೆ ನಮ್ಮ ಮನ್ಯಾಗ. ಸೊ ಅದನ್ನು ಮಾಡಿದ್ದೆ ಎಲ್ಲರಿಗೂ. ಅವನು ಡಬ್ಬಕ್ಕೆ ಒಯ್ದಿದ್ದೆ, ಇನ್ನೂ ಇಷ್ಟು ಹಿಟ್ಟು ಐತಿ. ಸೊ ಇಷ್ಟು ಈಗ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಪಲ್ಯ ಮಾಡ್ಕೊತೀನಿ ನನಗೆ ನಮ್ಮ ಮನೆಯವರಿಗೆ ಅಂತಂದು ಹೇಳಿ ಅದನ್ನು ಸಿಂಪಲ್ಲಾಗಿ ಮಾಡ್ಕೊತೀನಿ ನೋಡಿರಿ. ಒಂದು ಎರಡು ಆಲೂಗಡ್ಡೆ ಅದಾವೆ, ಅದನ್ನ ಆಮೇಲೆ ಒಂದು ಸ್ವಲ್ಪ ಹಂಗೆ ಗ್ರೇವಿ ಟೈಪ್ ಮಾಡ್ಕೋತೀನಿ. ಸೊ ಹೆಸರು ಕಾಳು ಪಲ್ಯ ನಾನು ಒಂದು ಎರಡು ಮೂರು ಸತಿ ನಿಮ್ಗೆ ಮೂರ್ನಾಲ್ಕು ದಿನದ ಬ್ಲಾಗ್ ಹಿಂದೆನ ತೋರಿಸೇ ತೋರಿಸೀನಿ ರೀ. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀನಿ ನಾನು. ಇದನ್ನು ಮತ್ತು ನಾವು ಮುದ್ದಿಗೆ ಅದಕ್ಕೆ ಸಾರಂತೂ ಮಸ್ತ್ ಆಕತಿ. ಮಟನ್ ಮಸಾಲೆ ಹಾಕಿ ಸಾರು ಮಾಡಿದ್ವಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಮಡ್ಕೆ ಕಾಳ್ದು ಮತ್ತು ಹೆಸರು ಕಾಳ್ದು. ಇವತ್ತು ನಾನು ಸಂಜೆ ಡ್ರೈ ಉಸುಳಿ ಮಾಡಕತ್ತೀನಿ, ಯಾಕಂದ್ರೆ ಸಿದ್ ಬೇಕಂದ್ರೆ ಸಾಯಂಕಾಲನೂ ಚಲೋ ಆಗ್ತೈತಲ್ಲ ರೀ, ಸಾರೇನೋ ಬೇಡ ಅಂತಂದು ಹೇಳಿ ಇದನ್ನು ಮಾಡ ಮಾಡಬೇಕು ಅಂತ ಅಂದ್ಕೊಂಡೀನಿ. ಯಾಕಂದ್ರೆ ಸಂಜೆ ಮುಂದೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೀನಿ, ನೋಡ್ತೀನಿ, ಗೊತ್ತಿಲ್ಲ ಏನಾಯ್ತೋ ಏನೋ. ಹಿಂಗಾಗಿ ನಾನು ಬೇಳೆ ಕುದಿಸಿಲ್ಲ, ಮಾಡಬೇಕು ಅಂತ ನಾನು ಅಂದ್ಕೊಂಡೀನಿ. ಮತ್ತು ಸಡನ್ನಾಗಿ ಏನಾದರೂ ಹುಡುಗರು ಏನಾದರೂ ಅದು ಮಾಡು ಇದು ಮಾಡು ಅಂದ್ರೆ ಮತ್ತೆ ಬೇರೆ ಮಾಡೋಕೆ ಬರ್ತೈತಿ ಅಂತ ಹೇಳಿ ಈಗ ಇಷ್ಟು ಪಲ್ಯ ಮಾಡ್ಕೊಂಡ್ರಾತು ಅಂತಂದು ಹೇಳಿ ತೆಗೆದಿಟ್ಕೊಂಡು ಇದಕ್ಕೆಲ್ಲ ಹೆಚ್ಕೋತೀನಿ ರೀ. ಹೆಚ್ಕೊಂಡು ಒಂದು ಸ್ವಲ್ಪ ಪಾತ್ರೆ ಕ್ಲೀನ್ ಮಾಡ್ಕೋತೀನಿ. ಅದ್ರ ಜೊತೆಗೇನ ಎಲ್ಲ ಈಗ ಪಡ್ಡಿಗೆ, ದೋಸೆಗೆ ಮತ್ತು ಒಂದು ಸ್ವಲ್ಪ ಇಡ್ಲಿ, ನಾಳೆಗೆ ಇಡ್ಲಿಗೆ ಎರಡಕ್ಕೂ ಹಾಕಿಟ್ಟಿನಿ. ಸಂಜೆ ಮುಂದೆ ಇದು ಒಂದು ಕೆಲಸ ಐತಿ, ಇವೆರಡೂ ರುಬ್ಬಿಟ್ಕೊಳ್ಳೋದೊಂದು ಕೆಲಸ ಐತಿ. ಯಾಕಂದರೆ ಸಿದ್ದುಂದು ಇವಾಗ ಕ್ಲಾಸ್ ಅದು ಶುರು ಆಯ್ತು ಅಂದ್ರೆ ಅವನು ಕ್ಲಾಸಿಗೆ ಕುಂದಿರ್ತಾನೆ ರೀ. ಮತ್ತು ಅಬ್ಯಾಕಸ್ ಕ್ಲಾಸು ಮತ್ತು ಶುರು ಆಗೋದೈತಿ, ಫಿಫ್ತ್ ಲೆವೆಲ್ ಶುರು ಆಗೋದೆ ಒಂದು. ಮತ್ತು ವಾರದಾಗ ಎರಡು ಸತಿ ಕ್ಲಾಸ್ ಅವು ಇರ್ತಾವೆ. ನೋಡಬೇಕು, ಟ್ಯಾಲೆಂಟ್ ಹಂಟ್ದು ಎಕ್ಸಾಮ್ ಐತಿ, ಬಟ್ ಆನ್ಲೈನ್ ಐತಿ. ನೋಡ್ಬೇಕು, ಇವ್ನು ಕುಂದಿರ್ತಾನೆ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಫಿಫ್ತ್ ಕ್ಲಾಸ್ ಅಲ್ರಿ, ಈಗ ಹೋಮ್ವರ್ಕು ಅದು ಓದೋದು ಒಂದು ಸ್ವಲ್ಪ ಜಾಸ್ತಿ ಇನ್ನೂ ಶುರು ಆಗ್ತೈತಿ ಇನ್ನು ಅಂತ. ಸೊ ಹೀಗಾಗಿ ಜಾಸ್ತಿ ನಾನೇನು ಇದು ಮಾಡೋಕ್ಕೋಗಿಲ್ಲ. ಇನ್ನು ರೆಗ್ಯುಲರ್ ಕ್ಲಾಸ್ ಒಂದು ಅಟೆಂಡ್ ಮಾಡ್ಬೇಕು. ಅದ್ರದ್ದು ಏನಾದರೂ ಮತ್ತು ಎಕ್ಸಾಮಿಗೆ ಕೊಡ್ತೀನಿ ಅಂದ್ರೆ ಅದ್ರದ್ದು ಮತ್ತು ಪ್ರಾಕ್ಟೀಸ್ ಪೇಪರ್ ಅವು ಶುರು ಆಗ್ತಾವೆ ನೋಡ್ರಿ ಆನ್ಲೈನ್ ಕ್ಲಾಸ್ಗಳು. ಇನ್ನು ಮಕ್ಕಳದು ಮತ್ತು ಫುಲ್ಲ ಬ್ಯುಸಿನೇ ಆಗಿಬಿಡ್ತೀವಿ. ಒಂದು ಸತಿ ಸ್ಕೂಲ್ ಚಾಲು ಆತಂದ್ರೆ ಮತ್ತೆ ದೀಪಾವಳಿ ರಜೆ ತನಕನೂ ಫುಲ್ ಬ್ಯುಸಿನೇ ಆಗಿಬಿಡ್ತೀವಿ. ಸೊ ಹಿಂಗೆ ನಡ್ದೈತೆ ನೋಡ್ರಿ ಈಗ ಇನ್ನು ಸಾಯಂಕಾಲಕ್ಕೆ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಟಿಫಿನಿಗೇನು ಡಬ್ಬಾಕೇನು ಎಲ್ಲದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಬೇಕಾಕತಿ. ಮನ್ಯಾಗಿದ್ರೆ ಹಂಗೆ ಆಗಂಗಿಲ್ಲ ನೋಡ್ರಿ. ಮತ್ತು ನಮ್ದು ರೂಟೀನ ಶುರು ಆಗೈತಿ. ಸೊ ಈಗ ಪಲ್ಯ ಮಾಡ್ಕೊತೀನಿ. ಈರುಳ್ಳಿ ಮತ್ತು ಒಂದು ಸ್ವಲ್ಪ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡ್ತೀನಿ. ಸ್ವಲ್ಪ ಮಾಡೋದೈತಲ್ರಿ ಡ್ರೈ. ಸೊ ಅದು ಹಾಕಿದ್ರೆ ಮಸ್ತ್ ಆಕತಿ. ಮತ್ತೇನು ಇದಕ್ಕೆ ಗುರಳ್ ಪುಡಿ ಹಾಕ್ತಾರೆ ಕೆಲವೊಬ್ಬರು, ಹಂಗು ಹಿಂಗು ಎಲ್ಲ ಮಾಡ್ತಾರೆ. ಸೊ ನಾನು ಸಿಂಪಲ್ಲಾಗಿ ಹೆಂಗೆ ಮಾಡ್ತೀನಿ ಅಂತ ಇವತ್ತು ಶೇರ್ ಮಾಡ್ಕೋತೀನಿ. ಜಸ್ಟ್ ಪಾತ್ರೆ ಎಲ್ಲ ನೋಡ್ರಿ, ಪಾತ್ರೆ ಎಲ್ಲ ದಮ್ಮ ಹಾಕ್ಕೊಂಡಿನಿ. ಇನ್ನೂ ತವಾನು ಇಲ್ಲೇ ಇಟ್ಕೊಂಡೀನಿ. ಪೇಪರ್ನಾಗ ಬಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕಾವು. ಇನ್ನು ಪಾತ್ರೆ ಜೋಡಿಸ್ಕೋಬೇಕು. ಎರಡು ನೆನೆ ಹಿಟ್ಟು ನೆನೆ ಹಾಕಿ ಇಟ್ಟೀನಿ. ಇಷ್ಟು ಕೆಲಸ ನಡ್ದೈತೆ ನೋಡ್ರಿ ಆಲ್ಮೋಸ್ಟ್. ಅಂದ್ರೆ ಒಂದು ಸ್ವಲ್ಪ ವ್ಲಾಗ್ ಮಾಡೋಕ್ಕೂ ಅನುಕೂಲ ಆಕತ್ತಲ್ರಿ, ಫ್ರೀಯಾಗಿ ಮಾತಾಡ್ಕೋತ ಮಾಡ್ಬೋದು. ಜಸ್ಟ್ ಈಗ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಂಡು ರೆಡಿ ಮಾಡಿಕೊಂಡು ಮತ್ತೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇಲ್ಲಾಂದ್ರೆ ಇಷ್ಟು ಉದ್ದ ಆಗ್ಬಿಡ್ತದೆ. ಈಗೆಲ್ಲ ಸ್ಕೂಲು ಶುರು ಆಗ್ಯಾವಲ್ಲ, ಏನೂ ಆವಾಜಿಲ್ಲ ನೋಡು. ಇಲ್ಲ ಅಂದ್ರೆ ಈ ಕಿಟಕಿನ ಈ ಕಿಟಕಿ ತೆಗೆದ್ರೆ ಸಾಕು ಇಷ್ಟ ನೋಡ್ರಿ. ಫುಲ್ ಹಿಂಗೆ ಸ್ಟೌವಿಂದ ಹಿಂಗೆ ಕಿಟಕಿ ಐತಲ್ಲ, ಇದನ್ನ ಬಂದ್ ಮಾಡ್ಕೊಂಡು ನಾನು ಮಾಡ್ಬೇಕಾಕತಿ ವ್ಲಾಗ್. ಇಲ್ಲಾಂದ್ರೆ ಸ್ವಯನ ಆವಾಜು, ಪಕ್ಕದ ಮನೆ ಆವಾಜು, ಈ ಕಡೆದ ಆವಾಜು, ಹುಡುಗರು ಇದ್ರೆ ಯಪ್ಪ ಎಷ್ಟು ಡಿಸ್ಟರ್ಬ್ ಅಂದ್ರೆ ಅಷ್ಟು ಡಿಸ್ಟರ್ಬ್ ಆಕತಿ. ಸೊ ನೋಡ್ರಿ, ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈರುಳ್ಳಿ ಟೊಮೆಟೊ ಹೆಚ್ಕೊಂಡಿನಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು. ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಕತ್ ನೋಡ್ರಿ. ಪಟ್ನ ಏನಾರ ಮಾಡ್ಬೇಕಾದ್ರೆ ಇದು ಒಂದು ಪೇಸ್ಟ್ ಇದ್ಬಿಟ್ರೆ ಮತ್ತಮ್ಮ ನಮ್ದು ಮಸಾಲೆ ಖಾರ ಇದಿಷ್ಟು ಇದ್ಬಿಟ್ರೆ ಪಟ್ನ ಅಡುಗೆ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ. ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕಷ್ಟೆ. ಇಲ್ಲಿ ನೋಡ್ರಿ ಪಲ್ಯ ಒಗ್ಗರಣೆ ಹಾಕ್ಕೊಳಕತ್ತೀನಿ ಸಿಂಪಲ್ಲಾಗಿ. ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಎರಡೇ ಟೊಮೆಟೊ ಒಗ್ಗರಣೆ ಕೊಟ್ಟು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡಿನಿ. ಕಾಳು ಇವನ್ನ ಏನೋ ತೊಳೆಯಂಗಿಲ್ಲ ರೀ ನಾನು. ಹಂಗೆ ಬೇಯ್ಲದು, ಇನ್ನೂ ಬೆಂದಿಲ್ಲ ನಾನು ನೋಡ್ರಿ. ಅರ್ಜೆಂಟಾಗಿ ಕಾಳು ಹಾಕೊಳಕ್ಕೆ ಹೊಂಟ್ಬಿಟ್ಟೀನಿ. ಸೊ ಇದು ಬೇಯ್ಲಿ, ಇದಕ್ಕೆ ಉಪ್ಪು ಹಾಕ್ಕೋತೀನಿ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಇಷ್ಟು ಹಾಕ್ಕೊಂಡು ಇದನ್ನ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದನ್ನ ಹಾಕ್ಕೊಂಡು ಬೇಯಿಸ್ಕೊತೀನಿ ರೀ.
ಶಾರ್ಟ್ ವಿಡಿಯೋ ಅಂತ ಮೇಲೆ ಹಚ್ಚಿದ್ದೆ ನೋಡ್ರಿ. ಸೊ ಪಲ್ಯ ಕುದಿಯೋಕೆ ಇಟ್ಕೊಂಡೇನಿ. ಸಿಂಪಲ್ಲಾಗಿ ಈರುಳ್ಳಿ ಟೊಮೆಟೊ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟ ಮೇಲೆ ಇದಕ್ಕೆ ಅರ್ಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ, ಮತ್ತು ಅಷ್ಟು ಮಾಡಿಬಿಟ್ಟೆ ನೋಡ್ರಿ. ಇಷ್ಟು ಬೇಕಾಗತ್ತೆ, ಯಾಕಂದ್ರೆ ಗಿರೇಜನು ತಿಂದ್ರೆ ಸಾಯಂಕಾಲ ತಿಂತಾನೆ ಅವನು. ಉಸ್ರಳು ಇತ್ತಂದ್ರೆ ಉಸುಳಿ ಅಂತಾರೆ, ಕೆಲವೊಬ್ರು ಉಸಳು ಅಂತಾರೆ ನೋಡ್ರಿ. ಸೊ ಪಲ್ಯ ನೋಡ್ರಿ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಚೆಂದಾಗಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ಮೇಲೆ ಪಲ್ಯ ರೆಡಿ ಆಯಿತು. ಕೊತ್ತಂಬರಿ ಹಾಕಿ ಮಸ್ತ್ ಕಾಣಕತ್ತದ ನೋಡ್ರಿ. ಆಹಾ ಹಾ, ಬಿಸಿ ಬಿಸಿ ರೊಟ್ಟಿ ಚಪಾತಿ ಇದ್ದು ಬಿಟ್ರೆ ಮಸ್ತ್ ಆಕತ್ ನೋಡ್ರಿ ಪಲ್ಯ. ಪಲ್ಯ ಅಂತೂ ರೆಡಿ ಆಯ್ತು.
ನಂದು ಎಲ್ಲ ಅಡುಗೆನೂ ಆಯ್ತು ಮತ್ತು ಆಲ್ಮೋಸ್ಟ್ ಕಿಚನ್ನಾಗಿನ ಕೆಲಸನ ಅಷ್ಟು ಆತು ನೋಡಿರಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಫೋನ್ ಮಾಡಿದ್ರು ಊಟಕ್ಕೆ ಬರ್ತೀನಿ ಅಂತಂದು ಹೇಳಿ. ಹೀಗಾಗಿ ಅವ್ರು ಬಂದಮೇಲೆ ನಾನು ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡಾಕತ್ತೀನಿ ನೋಡಿರಿ. ಈ ರೀತಿ ಕಾಳಿನ ಪಲ್ಯ ಮತ್ತು ಅದ್ರ ಜೊತೆಗೆ ಕುಂಬಳಕಾಯಿ ಸಂಡ್ಗಿ ಮತ್ತು ಕರಿ ಮೆಣಸಿನ್ಕಾಯಿ ಅಂತೀವಿ ನಮ್ಮ ಕಡೆಗೆ, ಅವನು ಕರ್ದಿದ್ದಾರೆ. ಆ್ಯಕ್ಚುಲಿ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಮನೆಯವರು ಒಂದು ಸ್ವಲ್ಪ ಅರ್ಜೆಂಟಾಗಿ ಊಟಕ್ಕೆ ಹೋಗ್ಬೇಕಂದ್ರು. ಹೀಗಾಗಿ ಅವರಿಗೆಲ್ಲ ತಾಟ್ ಮಾಡಿಕೊಟ್ಟು ಉಪ್ಪಿನಕಾಯಿ, ಚಟ್ನಿ, ಮೊಸರು, ಈ ರೀತಿ ಉತ್ತರ ಕರ್ನಾಟಕದ ಊಟ ಮಧ್ಯಾಹ್ನ ಮಸ್ತ್ ಅಂದ್ರೆ ಮಸ್ತ್ ನೋಡಿರಿ. ರೊಟ್ಟಿ ಊಟದ ಮುಂದೆ ನೀವು ಏನೂ ಹೇಳಬ್ಯಾಡ್ರಿ, ಖರೆ ಹೇಳ್ಬೇಕಂದ್ರೆ. ಸೊ ಅರ್ಜೆಂಟಾಗೆಲ್ಲ ಹೋಗ್ಬೇಕಂದ್ರು ಹೀಗಾಗಿ ನಾನು ಪಟ ಪಟ ಅವರಿಗೆ ಊಟಕ್ಕೆ ಬಡಿಸ್ಕೊಂತ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡಕತ್ತೀನಿ ನೋಡಿರಿ. ಸಿದ್ದು ಬರೋದು ಎರಡು ಮುಕ್ಕಾಲು ಮೂರು ಗಂಟೆ ಆಗ್ಬಿಡ್ತೈತಲ್ರಿ. ಹೀಗಾಗಿ ಅವ್ನು ಬರೋಷ್ಟೊತ್ತಿಗೆ ನಾವು ಊಟ ಮಾಡ್ಕೊಂಬಿಡೋಣ ಅಂತಂದು ಹೇಳಿ ಡಿಸೈಡ್ ಮಾಡ್ಕೊಂಡೀವಿ. ಯಾಕಂದರೆ ತೀರನೇ ಲೇಟ್ ಆಗ್ಬಿಡುತ್ತೆ ನಮ್ಮದು ಊಟದ ಟೈಮು ಎಡವಟ್ಟು ಆಗ್ಬಿಡುತ್ತೆ. ಅವನು ಎರಡು ಬಾಕ್ಸ್ ಒಯ್ದಿರ್ತಾನಲ್ಲ, ಹೀಗಾಗಿ ಮಧ್ಯಾಹ್ನ ಬಂದು ಅನ್ನ ಸಾರು ಈ ರೀತಿ ಏನಾರು ಇತ್ತಂದ್ರೆ ಊಟ ಮಾಡ್ತಾನೆ ಅವನು. ಸೊ ಹೀಗಾಗಿ ನಾವಿನ್ನು ದಿನ ಏನು ಮಾಡೋಣ ಅಂದ್ರೆ ಒಂದುವರೆ ಹಿಂಗೆ ಊಟ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿವಿ ಇಬ್ಬರು. ಸೊ ಬಿಸಿ ಬಿಸಿ ರೊಟ್ಟಿ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿ ಅಂದ್ರೆ ನಮ್ಮ ಮನೆಯವರು ಒಳ್ಳೆ ಕಾಂಬಿನೇಷನು, ಶಿಸ್ತಾಗಿ ಊಟ ಮಾಡತ್ತಾರೆ ನೋಡಿರಿ. ಸೊ ಈ ರೀತಿ ಇದ್ದಾಗ ಗಂಡ್ಮಕ್ಳು ಊಟ ಮಾಡಿದ್ರೆ ಅದು ಒಂದೇನೋ ಖುಷಿ ನೋಡಿರಿ. ಇಷ್ಟೆಲ್ಲ ಮಾಡಿರ್ತೀವಿ, ಅವರ ಊಟ ಮಾಡಲಿಲ್ಲ ಅಂದ್ರೆ ಒಂಥರ ಇದು ಆಗ್ಬಿಡ್ತೈತಿ. ಸೊ ಯಾಕಂದ್ರೆ ಇರೋದ ಇಬ್ಬರು, ರೊಟ್ಟಿ ತಿನ್ನೋದ ಇಬ್ಬರು, ಸಿದ್ದು ಬಿಸಿ ಬಿಸಿ ರೊಟ್ಟಿ ಇದ್ರೆ ತಿಂತಾನೆ. ಸೊ ಹಿಂಗೆ ರೊಟ್ಟಿ ಪ ಕಾಳಿನ ಪಲ್ಯ ಈ ರೀತಿ ಎಲ್ಲ ಇದ್ದಾಗ ಊಟಕ್ಕೆ ಬರಲಿಲ್ಲ ಅಂದ್ರೆ ಒಂಥರ ಬೇಜಾರು ಅನ್ನಿಸ್ತದೆ ನೋಡಿರಿ ಖರೆ ಹೇಳ್ಬೇಕಂದ್ರೆ. ಬಂದರು ಮತ್ತು ಮಸ್ತಾಗಿ ಬಿಸಿ ಬಿಸಿ ರೊಟ್ಟಿನೂ ಮಾಡ್ಕೊಡಕತ್ತೀನಿ. ನನಗೂ ಒಂದೆರಡು ಮಾಡಿಕೊಟ್ರೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಇಬ್ಬರಿಗೂ ಮಾಡ್ಕೊಳಕತ್ತೀನಿ. ಅದ್ರ ಜೊತೆಗೆ ಸಂಡ್ಗೆ ಒಂದು ಸ್ವಲ್ಪ ಟೇಸ್ಟ್ ಊರ ಕಡೆಗಿಂದ ಸಂಡ್ಗೆ ತಂದಿದ್ದಾರೆ, ಕುಂಬಳಕಾಯಿ ಸಂಡಿಗೆ ಅಲ್ಲೇ ಮಾಡಿರ್ತಾರಲ್ಲ, ಒಂದಿಷ್ಟು ತೊಗೊಂಬಂದಿದ್ದೆ. ಅವು ಮಸ್ತ್ ಅಂದ್ರೆ ಮಸ್ತ್ ರೊಟ್ಟಿ ಜೊತೆಗೆ ನೋಡಿರಿ. ಖಾರ ಖಾರ ಮೆಣಸಿನ್ಕಾಯಿ ಮತ್ತು ಚಟ್ನಿ, ಮೊಸರು, ಉಪ್ಪಿನಕಾಯಿ, ಬಾಪ್ರಿ ಮಸ್ತ್ ಅಂದ್ರೆ ಮಸ್ತ ಟೇಸ್ಟ್ ಅನ್ಸ್ ಅನ್ಸಕತ್ತೈತಿ ಅಂತಂದ್ರೆ ನಮ್ಮ ಮನೆಯವರು. ಸೊ ಅನ್ನ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ತಿಂದ್ರೆ ಅನ್ನ ಸ್ವಲ್ಪ ಊಟ ಮಾಡಿಬಿಡ್ತಾರೆ. ಹೀಗಾಗಿ ಅನ್ನದ ಜೊತೆಗೆ ಅವ್ರು ತುಪ್ಪ ಇದು ನಡೀತಿ, ಮೊಸರು ಇದು ನಡೀತಿ, ಒಂದು ಸ್ವಲ್ಪ ಏನಾದರೂ ದಾಲ್ ಇದ್ರೂ ನಡಿತೈತಿ. ಬಟ್ ರೊಟ್ಟಿ ಮಾತ್ರ ಮಸ್ತಾಗಿ ಇದ್ಬಿಟ್ರೆ ಏನೂ ಟೆನ್ಷನ್ ಇರಂಗಿಲ್ಲ ನೋಡಿರಿ.
ಸೊ ಇಲ್ಲಷ್ಟು ಇಷ್ಟೆಲ್ಲ ಅಡುಗೆ ಮಾಡಿ ಬಂದಮೇಲೆ ಊಟ ಮಾಡಿದ್ರೆ ಒಂಥರ ಖುಷಿ ನೋಡಿರಿ. ಅವರು ಊಟ ಮಾಡಕತ್ತಿದ್ರು, ನಾನು ಹಂಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ನಾನು ಊಟ ಮಾಡಿ ಸಿದ್ದುವರೆಗೆ ಸಿದ್ದು ಇನ್ನು ಎರಡೂವರೆಗೆ ಬ ಮೇಲೆ ಹೋಗ್ಬೇಕಲ್ರಿ ಕರ್ಕೊಂಬರಕ್ಕೆ. ಸೊ ಹೀಗಾಗಿ ನಾನು ಊಟ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಊಟ ಮಾಡ್ತೀನಿ ರೀ.
ಬಂದು ಈಗ ತಿನ್ನಾಕತ್ತ ನೋಡ್ರಿ ಮಸಾಲ ರೊಟ್ಟಿ, ಫೇವ್ರೇಟ್ ರೊಟ್ಟಿ. ಸೊ ಆಲ್ಮೋಸ್ಟ್ ನಂದು ಎಲ್ಲ ಕಿಚನ್ ಕ್ಲೀನ ಮಾಡ್ಕೊಂಡು ಬಿಟ್ಟೆ, ಪಾತ್ರೆ ಎಲ್ಲ ತೊಳೆದಿಟ್ಟೆ. ಇನ್ನು ರುಬ್ಬೋದೊಂದು ಬಾಕಿ ಉಳ್ಕೊಂಡತಿ. ಸೋನು ಸಿದ್ದು ಸ್ವಲ್ಪ ಟಿ ವಿ ನೋಡಕತ್ತಿದ್ದ, ಹೀಗಾಗಿ ಸ್ವಲ್ಪ ಮತ್ತೆ ಮ್ಯೂಟ್ ಮಾಡಿ ಮತ್ತು ನಾನು ವ್ಲಾಗ್ ಶುರು ಮಾಡಿದ್ ನೋಡಿರಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು
ಲೈಕ್ ಮಾಡಿ.
ಸಪೋರ್ಟ್ ಮಾಡಿರಿ. Thank you, bye.